ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಅಪ್ಡೇಟ್ಗಳನ್ನು ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು 143 ಪಾಯಿಂಟ್ಸ್ ಅಥವಾ 0.57% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು. ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಚೆನ್ನಾಗಿತ್ತು. ಜೊತೆಗೆ ಏಷ್ಯನ್ ಮಾರ್ಕೆಟ್ಸ್ ಕೂಡ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಕೂಡ ಪಾಸಿಟಿವ್ ಅಲ್ಲಿ ಇತ್ತು. ಹಾಗಾಗಿ ಎಕ್ಸ್ಪೆಕ್ಟೇಷನ್ ಇತ್ತು ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗ್ಬೋದು ಅಂತ. ಅದೇ ರೀತಿ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯ್ತು, ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ. ನೋಡಬಹುದು, ಡೌನ್ ಫಾಲ್ ಕಂಡು ಬಂತು. ಆಲ್ಮೋಸ್ಟ್ 10:30ವರೆಗೂ ಕೂಡ ಡೌನ್ ಫಾಲ್ ಇತ್ತು. ಆನಂತರ ಸೇಮ್ ರೇಂಜ್ ಅಲ್ಲೇ ಟ್ರೇಡ್ ಆಯ್ತು ಕೊನೆಯವರೆಗೂ ಕೂಡ. ಎಲ್ಲೂ ಬೌನ್ಸ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನ ತೋರಿಸ್ಲೇ ಇಲ್ಲ ಅಂತಾನೆ ಹೇಳ್ಬೋದು. ನಮ್ಮ Nifty overall more than half percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಜೊತೆಗೆ 25,000 ಲೆವೆಲ್ ಏನಿತ್ತು, ಒಂದು ಇಂಪಾರ್ಟೆಂಟ್ ಸೈಕಾಲಜಿಕಲ್ ಲೆವೆಲ್, ಅದನ್ನ ಬ್ರೇಕ್ ಮಾಡಿ ಕೆಳಗಡೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. 25,000 ಲೆವೆಲ್ ಅನ್ನ ಲಾಸ್ಟ್ 6 ಮಂತ್ಸ್ ಅಲ್ಲಿ maybe 3 to 4 times touch ಮಾಡಿದೆ, ಬಟ್ ಸಸ್ಟೈನ್ ಆಗಿಲ್ಲ ಇಲ್ಲಿವರೆಗೂ. ನೋಡ್ಬೋದು ಇಲ್ಲಿ, ನಂತರ ಇಲ್ಲೂ ಕೂಡ ಹೋಗಿ ಇಲ್ಲಿ ನೋಡ್ಬೋದು, ಮತ್ತೆ ಇಲ್ಲಿ ಫೋರ್ತ್ ಟೈಮ್, ನಂತರ ಫಿಫ್ತ್, ಈಗ 5 ಟೈಮ್ಸ್ ಕ್ರಾಸ್ ಮಾಡಿದೆ, ಬಟ್ ಸಸ್ಟೈನ್ ಆಗಿಲ್ಲ. ಇವತ್ತು ಕೂಡ ಮತ್ತೆ 25,000 ಲೆವೆಲ್ ಅನ್ನ ಬ್ರೇಕ್ ಮಾಡಿ ಕೆಳಗಡೆನೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಈ ಬೋರ್ಡ್ ಲೆವೆಲ್ಸ್ ತುಂಬಾನೇ ಕ್ರೂಷಿಯಲ್ ಆಗುತ್ತೆ, ಒಂದು ಸೈಕಾಲಜಿಕಲ್ ಸಪೋರ್ಟ್ ಇದ್ದಂಗೆ. ಗೊತ್ತಿಲ್ಲ ಮತ್ತೆ ಡೌನ್ ಆಗುತ್ತಾ ಇಲ್ವಾ ಸೋಮವಾರದ ಸೆಷನ್ ಅಲ್ಲಿ ಅಂತ. ಇವತ್ತಂತೂ 25,000 ಲೆವೆಲ್ ಅನ್ನ ಬ್ರೇಕ್ ಮಾಡಿ ಕೆಳಗಡೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದರಲ್ಲೂ 24,900 ಸ್ಟ್ರಾಂಗ್ ಸಪೋರ್ಟ್ ಅಂತ ಹೇಳ್ತಾರೆ ಟೆಕ್ನಿಕಲ್ ಅನಲಿಸ್ಟ್. 900ನ ಬ್ರೇಕ್ ಮಾಡಿದ್ರೆ ಬಹುಶಃ ಇನ್ನೊಂದು 200-300 ಪಾಯಿಂಟ್ ಕೆಳಗಡೆ ಹೋಗ್ಬೋದು ಅನ್ನೋ ಲೆಕ್ಕಾಚಾರವನ್ನು ಕೂಡ ಕೊಡ್ತಾರೆ ಕೆಲವರು. ಬಟ್ ಇದೆಲ್ಲ ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೆ ಗೊತ್ತಿಲ್ಲ. ಆಸ್ ಆಫ್ now 968ಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನೋಡೋಣ ಸೋಮವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 81,757ಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇದು ಒಂದು ಮೇಜರ್ ಲೆವೆಲ್ ಅನ್ನ ಬ್ರೇಕ್ ಮಾಡಿದೆ ಅಂತಾನೆ ಹೇಳ್ಬೋದು. 82,000 ಲೆವೆಲ್ ಅನ್ನ ಇವತ್ತು 501 ಪಾಯಿಂಟ್ಸ್ ಅಥವಾ 0.61% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. 82,000 ಲೆವೆಲ್ ಏನಿತ್ತು ಅದನ್ನ ಬ್ರೇಕ್ ಮಾಡಿದೆ. ಇಲ್ಲೂ ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ನೋಡಬಹುದು, 82,000 ಇಲ್ಲೂ ಕೂಡ ಕ್ರಾಸ್ ಮಾಡಿ, ಮತ್ತೆ ಇಲ್ಲಿದೆ, ಮತ್ತೆ ಇಲ್ಲಿ, ನಂತರ ಇಲ್ಲಿ ಕ್ರಾಸ್ ಮಾಡೋಗಿತ್ತು. ಬಟ್ ಅಗೇನ್ ಈಗ 82,000 ಒಳಗಡೆ ಬಂದಿದೆ. ನೋಡೋಣ, ಸೋಮವಾರದ ಸೆಷನ್ ಅಲ್ಲಿ ನಮಗೆ ಗೊತ್ತಾಗುತ್ತೆ. ಒಟ್ಟಿಗೆ ಈ ಸೈಕಾಲಜಿಕಲ್ ಲೆವೆಲ್ ಏನಿದೆ ಅದನ್ನ ಬ್ರೇಕ್ ಮಾಡಿ ಇವತ್ತು ಕೆಳಗಡೆ ಎರಡು ಇಂಡೈಸಸ್ ಗಳು ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಎಷ್ಟು ಮಟ್ಟಿಗೆ ಪರ್ಫಾರ್ಮೆನ್ಸ್ ಸೋಮವಾರ ಬರುತ್ತೆ ಅದು ಕ್ರೂಷಿಯಲ್ ಆಗುತ್ತೆ. ಇನ್ನು ಎರಡು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಅಂತೂ ಮೋರ್ ದನ್ ಹಾಫ್ ಪರ್ಸೆಂಟ್ ಡೌನ್ ಅದು. ಇನ್ನು ಮೇಜರ್ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ 15 ಅಲ್ಲಿ ನೋಡಬಹುದು, 0.71% ಡೌನ್ ಫಾಲ್ ಇದೆ. ಹಾಗೆ ನಿಫ್ಟಿ 100 ಅಲ್ಲಿ 0.59% ಡೌನ್ ಇದೆ. ನಿಫ್ಟಿ 200 0.61% ಡೌನ್ ಆಗಿದೆ. ನಿಫ್ಟಿ 500 0.62% ಡೌನ್ ಆಗಿದೆ. ಅಂದ್ರೆ 0.5 ಇಂದ 0.71% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಕೂಡ ಅಬೋವ್ ಹಾಫ್ ಪರ್ಸೆಂಟ್ ಡೌನ್ ಫಾಲ್ ಇದೆ.
ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ, ಮಿಡ್ ಕ್ಯಾಪ್ 50 ನಲ್ಲಿ ನೋಡಬಹುದು, 0.61% ಡೌನ್ ಇದೆ. ಮಿಡ್ ಕ್ಯಾಪ್ 100 0.7% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಮಿಡ್ ಕ್ಯಾಪ್ 150 0.67% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇಲ್ಲೂ ಕೂಡ ಅಬೌವ್ 0.6% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ, ಅಪ್ ಟು 0.7% ವರೆಗೂ. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ, ಸ್ಮಾಲ್ ಕ್ಯಾಪ್ 100 ಅಲ್ಲಿ 0.82% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 50 0.87% ಡೌನ್ ಇದೆ. ಸ್ಮಾಲ್ ಕ್ಯಾಪ್ 250 0.68% ಡೌನ್ ಇದೆ. ಅಂದ್ರೆ compare to large and mid cap, small cap ಅಲ್ಲಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. Mid cap and large cap up to 0.6% ವರೆಗೂ ಡೌನ್ ಆದ್ರೆ, ಇಲ್ಲಿ ಅಪ್ ಟು 0.8% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ಸ್ಮಾಲ್ ಕ್ಯಾಪ್ ಅಲ್ಲಿ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ, ಮೈಕ್ರೋ ಕ್ಯಾಪ್ ಅಲ್ಲಿ ನೋಡಬಹುದು, 0.56% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ನಿನ್ನೆ ಮೊನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು ಮೈಕ್ರೋ ಕ್ಯಾಪ್ ಅಲ್ಲಿ. ಇವತ್ತು more than half percent down fall ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಮಿಡ್ ಕ್ಯಾಪ್ ಆಗ್ಲಿ, ಲಾರ್ಜ್ ಕ್ಯಾಪ್ ಆಗ್ಲಿ ಅಥವಾ ಸ್ಮಾಲ್ ಕ್ಯಾಪ್ ಆಗ್ಲಿ, ಎಲ್ಲೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರಲಿಲ್ಲ. ಎಲ್ಲ ಕಡೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದ್ರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು, 0.96% ಡೌನ್ ಫಾಲ್ ಇದೆ. ನಿಯರ್ಲಿ 1% ಡೌನ್ ಅಲ್ಲಿ ನಿಫ್ಟಿ ಬ್ಯಾಂಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ 0.94% ಡೌನ್ ಇದೆ. ಇದು ಕೂಡ ಹೆವಿ ವೇಟ್ ಸೆಕ್ಟರ್, ನಿಮಗೆ ಗೊತ್ತಿದೆ. 0.94% ಡೌನ್ ಆಗಿದೆ. ಇನ್ನು ಆಟೋ 0.45% ಡೌನ್ ಆಗಿದೆ. FMCG 0.59% down ಆಗಿದೆ. IT flattish ಇದೆ ಪರ್ಫಾರ್ಮೆನ್ಸ್. ಈ ಕಡೆ ಡೌನ್ ಇಲ್ಲ ಅಥವಾ ಅಪ್ ಇಲ್ಲ, ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಮೀಡಿಯಾದಲ್ಲಿ ನಿಯರ್ಲಿ 1% ಅಪ್ ಇದೆ. ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 0.37% ಪಾಸಿಟಿವ್ ಇದೆ. ಫಾರ್ಮಾ 0.39% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. PSU bank 0.66% down ಆಗಿದ್ದಾವೆ. ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ನೋಡಬಹುದು, ಅಪ್ ಟು 1.5% ವರೆಗೂ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು ಮೇಜರ್ ಕಾಂಟ್ರಿಬ್ಯೂಷನ್ ಡೌನ್ ಫಾಲ್ಗೆ ಅದು ಪ್ರೈವೇಟ್ ಬ್ಯಾಂಕ್ಸ್ ಇಂದಾನೆ ಬಂದಿದೆ ಅಂತಾನೆ ಹೇಳ್ಬೋದು. PSU ಬ್ಯಾಂಕ್ಗಳು ಕೂಡ ಡೌನ್ ಆಗಿದೆ, but compare to private bank ಕಡಿಮೆ ಡೌನ್ ಆಗಿದೆ. ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಮೇಜರ್ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ರಿಯಾಲ್ಟಿ 0.12% ಡೌನ್ ಇದೆ. ಹೆಲ್ತ್ ಕೇರ್ 0.65% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Consumer durables nearly 1% down ಆಗಿದೆ. Oil and gas 0.37% down ಆಗಿದೆ. ಮೆಜಾರಿಟಿ ಸೆಕ್ಟರ್ಸ್ ಇವತ್ತು ಡೌನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ, ಎಕ್ಸೆಪ್ಟ್ ಮೆಟಲ್, ಮೀಡಿಯಾ ಹಾಗೂ IT. IT down ಆಗ್ಲಿಲ್ಲ, ಫ್ಲಾಟಿಶ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಬಟ್ ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಮೆಟಲ್ ಕೂಡ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಏನು ಜಾಸ್ತಿ ಡೌನ್ ಫಾಲ್ ಅಂದ್ರೆ ಅದು ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಒಂದು ಕಾರಣ ಕೂಡ ಇದೆ. ಆ ಕಾರಣದ ಬಗ್ಗೆ ಕೂಡ ನೋಡೋಣ. ಅದಕ್ಕಿಂತ ಮುಂಚೆ ಗ್ಲೋಬಲ್ ಮಾರ್ಕೆಟ್ಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದಾವೆ ಅಂತ ನೋಡೋಣ. ಗ್ಲೋಬಲ್ ಮಾರ್ಕೆಟ್ಸ್ ಕಡೆ ಬಂದ್ರೆ ನೋಡಬಹುದು, ಯುರೋಪಿಯನ್ ಮಾರ್ಕೆಟ್ಸ್ ಪಾಸಿಟಿವ್ ಅಲ್ಲೇ ಟ್ರೇಡ್ ಆಗ್ತಿದೆ. ಎಲ್ಲೂ ಏನ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಇಲ್ಲ. ಆಲ್ಮೋಸ್ಟ್ ನಿನ್ನೆ ಕೂಡ ಇದೇ ರೀತಿ ಇತ್ತು, ಮೊನ್ನೆ ಕೂಡ ಇದೇ ರೀತಿ ಇತ್ತು ಪರ್ಫಾರ್ಮೆನ್ಸ್. ಬಟ್ ನಮ್ಮ ಮಾರ್ಕೆಟ್ ಅಲ್ಲಿ ಮಾತ್ರ ಒಂದಷ್ಟು ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಕಾಣ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಏಷ್ಯನ್ ಮಾರ್ಕೆಟ್ಸ್ ಕೂಡ ನೋಡಬಹುದು, ಚೆನ್ನಾಗಿ ಟ್ರೇಡ್ ಆಗಿದಾವೆ. ಎಲ್ಲೂ ಏನ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಇಲ್ಲ ಅಂತ ದೊಡ್ಡ ಮಟ್ಟದಲ್ಲಿ. ಡೌನ್ ಅಲ್ಲಿರುವಂತಹ ಮಾರ್ಕೆಟ್ಸ್ ಕೂಡ ಫ್ಲಾಟಿಶ್ ಅಲ್ಲಿ ಇದಾವೆ ಅಷ್ಟೇ. 0.13, 0.29 ಅಥವಾ 0.17 ಈ ರೀತಿ ಡೌನ್ ಫಾಲ್ ಇದೆ ಅಷ್ಟೇ. ಬಟ್ ಸ್ಟಿಲ್ ನಮ್ಮ ಮಾರ್ಕೆಟ್ ಅಲ್ಲಿ ಒಂದಷ್ಟು ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ.
ಹಾಗೆ ರ್ಯಾಲಿ ಇದೆ, ಅಂದ್ರೆ ಪಾಸಿಟಿವ್ ಅಲ್ಲಿ ಟ್ರೇಡ್ ಆಗ್ತಿದೆ, ಬಟ್ ದೊಡ್ಡ ಮಟ್ಟದ ರ್ಯಾಲಿ ಏನಲ್ಲ. ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಸ್ವಲ್ಪ ಕಾಶಿಯಸ್ ಆಗಿ ಮೂವ್ ಆಗ್ತಿದಾವೆ ಅಂತಾನೆ ಹೇಳ್ಬೋದು. ಬಟ್ ಸ್ಟಿಲ್ ಪಾಸಿಟಿವ್ ಅಲ್ಲಿ ಇದಾವೆ, ಗ್ರೀನ್ ಅಲ್ಲಿ ಟ್ರೇಡ್ ಆಗ್ತಿದಾವೆ. ಅದೇ ಡಿಫರೆನ್ಸ್ ನಮ್ಮ ಮಾರ್ಕೆಟ್ಗೂ ಯುರೋಪಿಯನ್ ಮಾರ್ಕೆಟ್ಸ್ಗೂ. ಏನು ಇವತ್ತಿನ ಡೌನ್ ಫಾಲ್ ಕಡೆ ನಾವು ಬರೋದಾದ್ರೆ, ಸ್ವಲ್ಪ ಗಮನ ಹರಿಸೋದಾದ್ರೆ, ಎಸ್ಪೆಷಲಿ ಇವತ್ತಿನ ಡೌನ್ ಫಾಲ್ಗೆ ಬಿಗ್ ಕಾಂಟ್ರಿಬ್ಯೂಷನ್ ಬಂದಿದ್ದು ಅಂತಂದ್ರೆ ಅದು ನಿಫ್ಟಿ ಬ್ಯಾಂಕ್ ಇಂದ. ನೋಡ್ಬೋದು, ನಿಯರ್ಲಿ 1% ಡೌನ್ ಫಾಲ್ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಏನಾದ್ರೂ ಸ್ಪೆಷಲ್ ಕಾರಣ ಇದೆಯಾ? ಖಂಡಿತ ಕಾರಣ ಇದೆ. ಅದು ಆಕ್ಸಿಸ್ ಬ್ಯಾಂಕ್. ಆಕ್ಸಿಸ್ ಬ್ಯಾಂಕ್ ನ ರಿಸಲ್ಟ್ ನಿನ್ನೆ ಅನೌನ್ಸ್ ಆಗಿತ್ತು. ಆಕ್ಸಿಸ್ ಬ್ಯಾಂಕ್ ನ ರಿಸಲ್ಟ್ ಏನ್ ಬಂತು, ಇದು ಒಂದಷ್ಟು ಡಿಸಪಾಯಿಂಟ್ಮೆಂಟ್ ಅನ್ನ ಮಾಡಿದೆ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ. ಎಸ್ಪೆಷಲಿ ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ಮೊದಲ ಕಂಪನಿ ಆಕ್ಸಿಸ್ ಬ್ಯಾಂಕ್ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರೋದು. ಯಾಕಂದ್ರೆ ಯೂಶಲಿ HDFC ಮಾಡೋದು, ಬಟ್ HDFC ನಾಳೆ ಇದೆ. ಆಕ್ಸಿಸ್ ಬ್ಯಾಂಕ್ ನಿನ್ನೆ ಏನು ರಿಪೋರ್ಟ್ ಮಾಡಿತ್ತು, ಇಲ್ಲಿ ಅಸೆಟ್ ಕ್ವಾಲಿಟಿ ವೈಸ್ ಒಂದಷ್ಟು ಡಿಕ್ಲೈನ್ ಆಗಿದೆ. ಜೊತೆಗೆ ಇಲ್ಲಿ ಕೆಲವೊಂದು ಅಡ್ಜಸ್ಟ್ಮೆಂಟ್ ಅನ್ನ ಮಾಡಿದೆ ಬ್ಯಾಂಕ್. ಅಂದ್ರೆ ರಿಪೋರ್ಟಿಂಗ್ ಅಲ್ಲಿ ಕೆಲವೊಂದು ಬದಲಾವಣೆಗಳನ್ನ ಮಾಡಿದೆ. ಬಟ್ ಅವುಗಳನ್ನ ಹೊರತುಪಡಿಸಿ ಕೂಡ ಕಂಪನಿಯ ನಂಬರ್ ಡಿಸಪಾಯಿಂಟ್ಮೆಂಟ್ ಅನ್ನು ತಂದಿದೆ. ಇದು ಓವರ್ ಆಲ್ ಬ್ಯಾಂಕಿಂಗ್ ಸೆಕ್ಟರ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಹಾಗಂತ ಎಲ್ಲ ಕಂಪನಿಗಳ ರಿಸಲ್ಟ್ ಹೀಗೆ ಇರುತ್ತಾ ಹೇಳಕ್ಕಾಗೋದಿಲ್ಲ. ನಾಳೆ ಗೊತ್ತಾಗುತ್ತೆ ನಮ್ಗೆ HDFC bank ನ ರಿಸಲ್ಟ್ ಬಂದಾಗ ಹೇಗಿರುತ್ತೆ ಅಂತ. ಬಟ್ ಇವತ್ತಿನ ಆಕ್ಸಿಸ್ ಬ್ಯಾಂಕ್ ನಂಬರ್ಸ್ ಏನಿತ್ತು, ಅದು ಓವರ್ ಆಲ್ ಸೆಕ್ಟರ್ ಅಲ್ಲಿ ಒಂದಷ್ಟು ನೆಗೆಟಿವ್ ಡೆವಲಪ್ಮೆಂಟ್ಸ್ ಗೆ ಕಾರಣ ಆಗಿದೆ. ಬಹುಶಃ ಬೇರೆ ಕಂಪನೀಸ್ ಕೂಡ ಇದೇ ರೀತಿ ರಿಪೋರ್ಟ್ ಮಾಡ್ತಾವ ಅನ್ನುವಂತ ಡೌಟ್ಸ್ ಅನ್ನ ಕ್ರಿಯೇಟ್ ಮಾಡಿದೆ. ಹಾಗಂತ ಅವುಗಳು ಹಂಗೆ ರಿಪೋರ್ಟ್ ಮಾಡಬೇಕು ಅಂತಲ್ಲ. ಬಟ್ ಯೂಶುವಲಿ ಏನಾಗುತ್ತೆ, ಸೆಕ್ಟರ್ ಅಲ್ಲಿ ಒಂದು ಮೇಜರ್ ಕಂಪನಿ ರಿಸಲ್ಟ್ ರಿಪೋರ್ಟ್ ಮಾಡಿದಾಗ ಕನ್ಸರ್ನ್ಸ್ ಇದ್ದೇ ಇರುತ್ತೆ, ಅದೇ ರೀತಿ ಇರುತ್ತಾ ಅಥವಾ ಸ್ಟ್ರಾಂಗ್ ಇರುತ್ತಾ ಅನ್ನೋದ್ರ ಬಗ್ಗೆ. ಆಕ್ಚುಲ್ ಆಗಿ ಬೇರೆ ಕಂಪನಿಗಳ ರಿಸಲ್ಟ್ ಬಂದಾಗ ಗೊತ್ತಾಗುತ್ತೆ. ಇನ್ ಕೇಸ್ ಬೇರೆ ಕಂಪನಿಗಳು ತುಂಬಾನೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು ಅಂತ ಇಟ್ಕೊಳ್ಳಿ, ಆಗ ಸೋಮವಾರ ಅಪ್ ಕೂಡ ಆಗ್ಬೋದು ಮಾರ್ಕೆಟ್. ಯಾಕಂದ್ರೆ ನಾಳೆ ICICI bank ಕೂಡ ರಿಸಲ್ಟ್ ಇದೆ ಅನ್ಸುತ್ತೆ. ಎರಡು major companies private banking sector ಅಲ್ಲಿ. ಇನ್ ಕೇಸ್ ಅಲ್ಲಿ ಸಾಲಿಡ್ ಪರ್ಫಾರ್ಮೆನ್ಸ್ ಬಂತು ಅಂದ್ರೆ ಬಹುಶಃ ಇವತ್ತಿನ ಡೌನ್ ಫಾಲ್ ಏನಿದೆ ಅದು ಸೋಮವಾರ ಪಾಸಿಟಿವ್ ಆಗ್ಬೋದು. ಇನ್ ಕೇಸ್ ಆ ಎರಡು ಬ್ಯಾಂಕ್ಗಳು ಕೂಡ ಇದೇ ರೀತಿ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದ್ರೆ ಬಹುಶಃ ಒಂದಷ್ಟು ಡೌನ್ ಫಾಲ್ ಕೂಡ ಬರ್ಬೋದು. ಎರಡು ರೀತಿಯ ಚಾನ್ಸಸ್ ಇರುತ್ತೆ. ಹಾಗೆ ಆಕ್ಸಿಸ್ ಬ್ಯಾಂಕ್ ಅಲ್ಲಿ ಇವತ್ತು ನೋಡ್ಬೋದು, ಮೋರ್ ದೆನ್ 5% ಡೌನ್ ಫಾಲ್ ಇದೆ. ಜೊತೆಗೆ ಇದು ನಿಫ್ಟಿ 50ಯಲ್ಲಿರುವಂತಹ ಕಂಪನಿ. ನಿಫ್ಟಿ 50ಯಲ್ಲಿದ್ದಾಗ ಇಂಡೆಕ್ಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಬಿಗ್ ಕಾಂಟ್ರಿಬ್ಯೂಷನ್ ಬರುತ್ತೆ. ಜೊತೆಗೆ ಇದರ ಕಾಸ್ಕೇಡಿಂಗ್ ಇಂಪ್ಯಾಕ್ಟ್ ಬೇರೆ ಬ್ಯಾಂಕಿಂಗ್ ಸ್ಟಾಕ್ ಗಳ ಮೇಲೂ ಕೂಡ ಬಿದ್ದಿರೋದ್ರಿಂದ ಒಂದಷ್ಟು ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ ಇವತ್ತು. ನೋಡೋಣ, ನಾಳೆ HDFC bank ಹಾಗೂ ICICI bank result ಬಂದ್ರೆ ಇನ್ನೊಂದಷ್ಟು ಕ್ಲಾರಿಟಿ ಸಿಗುತ್ತೆ ನಂಬರ್ಸ್ ಗಳ ಬಗ್ಗೆ. ಇನ್ನು ಸಣ್ಣ ಪುಟ್ಟ ರೀಸನ್ ಗಳಿದ್ದೇ ಇದೆ. FIIs continuous ಆಗಿ ಸೆಲ್ ಮಾಡ್ತಿದ್ದಾರೆ. ಗ್ಲೋಬಲ್ ಕ್ಯೂಸ್ ಅಷ್ಟೇನು ದೊಡ್ಡ ಮಟ್ಟದಲ್ಲಿ ಪಾಸಿಟಿವಿಟಿಯನ್ನ ತರ್ತಾ ಇಲ್ಲ, ಫ್ಲಾಟಿಶ್ ಇದೆ ನಾವು ಯುರೋಪಿಯನ್ ಮಾರ್ಕೆಟ್ಸ್ ಅನ್ನು ನೋಡಿದ್ರೆ. ಬಟ್ ನಮ್ಮ ಮಾರ್ಕೆಟ್ ಮಾತ್ರ ಸ್ವಲ್ಪ ನೆಗೆಟಿವ್ ಟ್ರೆಂಡ್ ಅಲ್ಲಿ ಕಂಟಿನ್ಯೂ ಆಗ್ತಿದೆ. ಇದೇ ಮೇಜರ್ ರೀಸನ್. ಅಂದ್ರೆ ಇವುಗಳನ್ನ ಬಿಟ್ಟರೆ ಇನ್ನೇನು ದೊಡ್ಡ ಕಾರಣ ಯಾವುದು ಇಲ್ಲ ಸದ್ಯಕ್ಕಂತೂ. ನೋಡೋಣ ನಾಳೆ ನಂಬರ್ಸ್ ಹೇಗಿರುತ್ತೆ HDFC ಹಾಗೂ ICICI bank ಅಂತ. ಇನ್ನು ಬೇರೆ ಅಪ್ಡೇಟ್ ಗಳ ಕಡೆ ನಾವು ಬರೋದಾದ್ರೆ, ಮದರ್ಸನ್ ಸುಮಿ ಹಾಗೂ ಸಂವರ್ಧನ ಮದರ್ಸನ್ ಇಂಟರ್ನ್ಯಾಷನಲ್ ಇವತ್ತು ಎರಡು ಶೇರುಗಳು 32% ಡೌನ್ ಅಂತ ಮಾರ್ಕೆಟ್ ಅಲ್ಲಿ ತೋರಿಸ್ತಿದೆ. ಬಟ್ ಇದಕ್ಕಾಗಿ ಭಯ ಪಡುವಂತ ಅವಶ್ಯಕತೆ ಇಲ್ಲ. ನಾನೀಗಾಗಲೇ ಮಾರ್ನಿಂಗ್ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಕೆಲವರು ಪ್ರಶ್ನೆಯನ್ನು ಕೂಡ ಮಾಡಿದ್ದೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ, ಸ್ಟಾಕ್ ಬಿದ್ದಿದೆ ಯಾಕೆ ಅಂತ. ನಾನೀಗಾಗಲೇ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇವತ್ತು ಎಕ್ಸ್ ಡೇಟ್ ಇತ್ತು ಬೋನಸ್ಗೆ. ಬೋನಸ್ ನ ಅಡ್ಜಸ್ಟ್ಮೆಂಟ್ ಅಷ್ಟೇ ಇದು. ನಿಮ್ಗೆ ಅಡಿಷನಲ್ ಶೇರ್ಗಳು ಬರುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಿ ಅಷ್ಟೇ, ಆಮೇಲೆ ಸರಿ ಆಗುತ್ತೆ. ನಿಮ್ಗೆ ಆಕ್ಚುಲಿ ಲಾಸ್ ಆಗಿಲ್ಲ ಇಲ್ಲಿ. ಸ್ಟಾಕ್ ಇವತ್ತು ಡೌನ್ ತೋರಿಸ್ತಿದೆ, ಬಟ್ ಬೋನಸ್ ನ ಅಡ್ಜಸ್ಟ್ಮೆಂಟ್ ಅಷ್ಟೇ. ಬಹುಶಃ ನಿಮ್ಗೆ ನಿಮ್ಮ ಬ್ರೋಕರ್ ಇಂದ ಮೇಲ್ ಕೂಡ ಬಂದಿರಬಹುದು ನೋಡಿ, ಯಾಕಂದ್ರೆ ನನ್ಗಂತೂ ಬಂದಿದೆ. ಎರಡು ಶೇರುಗಳು ನನ್ನ ಪೋರ್ಟ್ಫೋಲಿಯೋದಲ್ಲಿ ಇರೋದ್ರಿಂದ ನನಗೆ ಮೇಲ್ ಬಂದಿದೆ, ಇವತ್ತು ಬೋನಸ್ ಅಡ್ಜಸ್ಟ್ಮೆಂಟ್ ಇದೆ ಅಂತ. ಬಹುಶಃ ನಿಮ್ಮ ಹತ್ರ ಸ್ಟಾಕ್ ಇದ್ರೆ ನಿಮ್ಗೂ ಕೂಡ ಬಂದಿರುತ್ತೆ. ಇದು ಆಕ್ಚುಲ್ ಆಗಿ ಸ್ಟಾಕ್ ಬಿದ್ದಿರೋದಲ್ಲ, ಕಾರ್ಪೊರೇಟ್ ಆಕ್ಷನ್ ಕಾರಣಕ್ಕೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗಿದೆ. ನಿಮ್ಮ ಇನ್ವೆಸ್ಟ್ಮೆಂಟ್ ಅಲ್ಲಿ ಏನು ಬದಲಾವಣೆ ಆಗೋದಿಲ್ಲ, but number of shares increase ಆಗುತ್ತೆ. ಎರಡಕ್ಕೆ ಒಂದು ಬೋನಸ್ ಅನ್ನ ಕೊಡ್ತಾ ಇದೆ. ಅಂದ್ರೆ 10 ಶೇರ್ ಇದ್ರೆ 5 ಶೇರ್ ಬೋನಸ್ ಆಗಿ ಸಿಗುತ್ತೆ, 100 ಶೇರ್ ಇದ್ರೆ 50 ಶೇರ್ ಬೋನಸ್ ಆಗಿ ಸಿಗುತ್ತೆ. ಅದಕ್ಕೆ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕಾಗುತ್ತೆ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗಕ್ಕೆ. ನಾನು ಯಾಕೆ ರಿಪೀಟ್ ಮಾಡ್ತಿದ್ದೀನಿ ಅಂದ್ರೆ ಈಗಾಗಲೇ ಸುಮಾರು ಪ್ರಶ್ನೆಗಳು ಬಂದಿದಾವೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಹಾಗಾಗಿ ರಿಪೀಟ್ ಮಾಡ್ತಿದ್ದೀನಿ. ಕೆಲವರಿಗೆ ರಿಪಿಟೇಷನ್ ಅನಿಸ್ಬೋದು, ಬಟ್ ಪ್ರಶ್ನೆಗಳಿಗೆ ಕಮೆಂಟ್ ಸೆಕ್ಷನ್ ಅಲ್ಲೂ ಕೂಡ ಉತ್ತರ ಕೊಟ್ಟಿದ್ದೀನಿ, ಬಟ್ ಸ್ಟಿಲ್ ಇಲ್ಲೂ ಕೂಡ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಆಕ್ಚುಯಲ್ ಡ್ರಾಪ್ ಅಲ್ಲ, don't worry, ಭಯ ಪಡುವಂತ ಅವಶ್ಯಕತೆ ಖಂಡಿತ ಇಲ್ಲ. ನಿಮ್ಗೆ ಅಡಿಷನಲ್ ಶೇರುಗಳು ಸಿಗುತ್ತೆ. ಇನ್ನು ವಾರಿ ರಿನ್ಯೂವಬಲ್ಸ್ ಅಲ್ಲಿ ಇವತ್ತು ಮಾರ್ನಿಂಗ್ ತುಂಬಾ ಒಳ್ಳೆ ರಿಯಾಕ್ಷನ್ ಬಂತು, ಮೋರ್ ದನ್ 5% ರ್ಯಾಲಿ ನೋಡ್ಲಿಕ್ಕೆ ಸಿಕ್ತು. ಬಟ್ ಆನಂತರ ಪ್ರಾಫಿಟ್ ಬುಕಿಂಗ್ ಕಂಡು ಬಂದು ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ಕಂಪನಿಯ ರಿಸಲ್ಟ್ ಅಂತೂ ನೆನ್ನೆ ಚೆನ್ನಾಗಿತ್ತು, ನೋಡಿದ್ವಿ, 2% ಡೌನ್ ಆಗಿತ್ತು ರಿಸಲ್ಟ್ ಬಂದ ನಂತರ. ಬಟ್ ಇವತ್ತು ಒಳ್ಳೆ ರಿಯಾಕ್ಷನ್ ಬಂತು ಮಾರ್ನಿಂಗ್, ಬಟ್ ಆ performance over the time continue ಆಗ್ಲಿಲ್ಲ, ಡೌನ್ ಆಗಿ ಫ್ಲಾಟಿಶ್ ಆಗಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ಗೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋ ಅಂತ ಕುತೂಹಲ ಇತ್ತು. ಓಪನಿಂಗ್ ಚೆನ್ನಾಗಿತ್ತು, ಬಟ್ ಸಸ್ಟೈನ್ ಆಗ್ಲಿಲ್ಲ, ಡೌನ್ ಆಗಿ 0.6% ಡೌನ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ವಿಪ್ರೋ ಕೂಡ ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ಈಗಾಗಲೇ ರಾತ್ರಿ ADR ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ವಿ. ADR ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಹಾಗಾಗಿ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಬೋದೇನೋ ಅನ್ನೋ ಎಕ್ಸ್ಪೆಕ್ಟೇಷನ್ ಇತ್ತು. ಬಟ್ ಅದೇ ರೀತಿ ಬಂದಿದೆ, ನೋಡಬಹುದು ಮೋರ್ ದನ್ 2% ಅಪ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು LTI Mindtree ನಿನ್ನೆ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ರಿಸಲ್ಟ್ ಗೆ ರಿಯಾಕ್ಷನ್ ಸ್ವಲ್ಪ ನೆಗೆಟಿವ್ ಇದೆ. 1.4% ಡೌನ್ ಅಲ್ಲಿ LTIM ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ, ನೋಡಬಹುದು. ಇನ್ನು ಅಕ್ಮೆ ಸೋಲಾರ್ ಹೋಲ್ಡಿಂಗ್ಸ್ ಇವತ್ತು ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿ NHPC ಜೊತೆ ಒಂದು ಒಪ್ಪಂದವನ್ನು ಮಾಡ್ಕೊಂಡಿದೆ. ನೋಡಬಹುದು, Acme Solar signs battery energy storage purchase agreement with NHPC. Company BESS agreement ಅನ್ನ ಮಾಡ್ಕೊಂಡಿದೆ. ಈ ಕಾರಣದಿಂದ ಸುದ್ದಿಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ, ನೆಗೆಟಿವ್ ಅಲ್ಲೇ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ BEML ಕೂಡ ಫೋಕಸ್ ಅಲ್ಲಿತ್ತು. ಕಾರಣ ಕಂಪನಿಗೆ ಡಿಫೆನ್ಸ್ ಇಂದ 186 ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಸ್ಟಾಕ್ ಫೋಕಸ್ ಅಲ್ಲಿ, ಬಟ್ ಇಲ್ಲೂ ಕೂಡ ಪಾಸಿಟಿವ್ ಏನಿಲ್ಲ, ಮೋರ್ ದನ್ 3% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ಸೆಕ್ಟರ್ಲೇ ಸ್ವಲ್ಪ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ, ಅದನ್ನು ನೋಡೋಣ. ಅದಕ್ಕೆ ಮುಂಚೆ ITC hotels ನ ಅಪ್ಡೇಟ್ ಅನ್ನು ನೋಡಬಹುದು. ಇವತ್ತು ಕೂಡ ಅಪ್ ಆಗಿದೆ ಸ್ಟಾಕ್. ಜೊತೆಗೆ ಎಲ್ಲಾರ ಸೆಕ್ಯೂರಿಟೀಸ್ ಅವ್ರ ಅಕ್ಯುಮುಲೇಟ್ ರೇಟಿಂಗ್ ಅನ್ನು ಕೊಟ್ಟಿದ್ದಾರೆ. ಇದು ಕೂಡ ಒಂದಷ್ಟು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತ ಹೇಳ್ಬೋದು. ITC hotels ಅಲ್ಲಿ ಮೋರ್ ದನ್ 5% ಅಪ್ ಅಲ್ಲಿ ಸ್ಟಾಕ್ ಇವತ್ತು ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಡಿಫೆನ್ಸ್ ಶೇರುಗಳು, BEML ಕೂಡ ಡಿಫೆನ್ಸ್ ಅಲ್ಲಿ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಡಿಫೆನ್ಸ್ ಶೇರುಗಳಲ್ಲಿ ಒಂದಷ್ಟು ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. HAL, BDL, Data Patterns, Cochin Shipyard majority stock ಗಳು ಇವತ್ತು ಅಪ್ ಟು 5% ವರೆಗೂ ಕೂಡ ಡ್ರಾಪ್ ಆಗಿದ್ದಾವೆ. ಪ್ರಾಫಿಟ್ ಬುಕ್ಕಿಂಗ್ ನೋಡ್ಲಿಕ್ಕೆ ಸಿಗ್ತಿದೆ ಅಂತ ಹೇಳ್ಬೋದು ಡಿಫೆನ್ಸ್ ಸೆಕ್ಟರ್. ಯಾಕಂದ್ರೆ ಸದ್ಯದ ಮಟ್ಟಿಗೆ ಏನು ಯುದ್ಧದ ವಾತಾವರಣಗಳಿತ್ತು ಅಲ್ಲಲ್ಲಿ ಅವುಗಳು ಶಾಂತವಾಗ್ತಾ ಇದೆ. ಇವನ್ ಗಾಜಾಗೆ ಸಂಬಂಧಪಟ್ಟಂತೆ ಕೂಡ ಸೀಸ್ ಫೈರ್ ಸುದ್ದಿಗಳು ಕೇಳಿ ಬರ್ತಾ ಇದೆ. ಅವೆಲ್ಲವೂ ಕೂಡ ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಡಿಫೆನ್ಸ್ ಅಲ್ಲಿ ಮಾಡ್ತಿದೆ. But long term growth story ಚೆನ್ನಾಗಿದೆ ಡಿಫೆನ್ಸ್ ಅಲ್ಲಿ. ಇವೆಲ್ಲ ಶಾರ್ಟ್ ಟರ್ಮ್ ಹಿಕಪ್ಸ್ ಅಷ್ಟೇ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ, ಗ್ರೋತ್ ಪ್ರೊಜೆಕ್ಷನ್ ಚೆನ್ನಾಗಿರುವಂತ ಕಂಪನೀಸ್ ಅನ್ನ ಹೋಲ್ಡ್ ಮಾಡೋದು ಬೆಟರ್. ಜೊತೆಗೆ ಜಾಸ್ತಿ ಡೌನ್ ಫಾಲ್ ಆದ್ರೆ ಒಳ್ಳೆ ಡಿಸ್ಕೌಂಟ್ ಅಲ್ಲಿ ಸಿಗ್ತಿದ್ರೆ ಅಂತ ಅವರೇಜಿಂಗ್ ಕೂಡ ಮಾಡಿದ್ರೆ ಒಳ್ಳೆ ಲಾಭವನ್ನು ಕೂಡ ಕೊಡಬಹುದು. ಬಟ್ ಲಾಂಗ್ ಟರ್ಮ್ ಟಾರ್ಗೆಟ್ ಇಟ್ಕೊಂಡು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನೀಸ್ ಆಯ್ಕೆ ಮಾಡ್ಕೊಳ್ಳಿ. ಲಾಂಗ್ ಟರ್ಮ್ ಅಲ್ಲಿ ಗ್ರೋತ್ ಗೆ ಅವಕಾಶ ಇದೆ ಸೆಕ್ಟರ್ ಅಲ್ಲಿ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.